ನಮಸ್ಕಾರ, ನನ್ನ ಹೆಸರು ಓಂಕಾರ್ ಪ್ರಸಾದ್ ಅಂತ. ನಾನು ಮೈಸೂರು ಮಹಾನಗರ ಪಾಲಿಕೆಯ ಮಾಜಿ ಉಪಮೇಯರ್ ಹಾಗೂ ಕೈಗಾರಿಕೋದ್ಯಮಿ. ಇವತ್ತು ನಾನು ಮಾತಾಡ್ತಿರೋ ವಿಷಯ ಏನಂದರೆ, ನಮಗೆ ಸೇರಬೇಕಾದ್ದು ಬಸವಣ್ಣವರ ಅನುಭವ ಮಂಟಪ. ಅಂದರೆ ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣವರು ಸ್ಥಾಪಿಸಿದ ಅನುಭವ ಮಂಟಪ. ಅದರ ಅಧ್ಯಕ್ಷರಾಗಿದ್ದವರು ಅಲ್ಲ ಅಲ್ಲಮ ಪ್ರಭು, ಮೊದಲನೇ ಅಧ್ಯಕ್ಷರು, ಅಂದರೆ ಸ್ಪೀಕರ್, ಈಗ ನಾವು ಸ್ಪೀಕರ್ ಅಂತ ಕರಿತೀವಿ. ಮೊಟ್ಟ ಮೊದಲ ಸಂಸತ್ತು ಇಡೀ ವಿಶ್ವದಲ್ಲಿ ಇರಲಿಲ್ಲ ಸಂಸತ್ತು. ನಮ್ಮ ಕರ್ನಾಟಕದಲ್ಲಿ ಬಸವಣ್ಣವರು ಹನ್ನೆರಡನೇ ಶತಮಾನದಲ್ಲಿ ಸ್ಥಾಪನೆ ಮಾಡಿದ್ದು ಅನುಭವ ಮಂಟಪ ಉರುಫ್ ಸಂಸತ್ತು. ಅದನ್ನು ಇವತ್ತು ಯಾವುದೋ ಪೀರ್ಸ್ ಪಾಷ ಬಂಗ್ಲೆ ಅಂತ ಮಾಡ್ಕೊಂಡು ಕೂತವ್ರಲ್ಲ. ಹನ್ನೆರಡನೇ ಶತಮಾನದಲ್ಲಿ ಆದದ್ದು ಬಂಗ್ಲೆ ನಮ್ಮ ಬಂಗ್ಲೆ ಅದು, ನಮ್ಮ ಸಂಸತ್ ಭವನ. ಆ ಭವನನ ಇವತ್ತು ಯಾರೋ ಒಬ್ಬರು ಮುಸ್ಲಿಮ್ಸು ನಮಗೆ ಸೇರಿದ್ದು ಅಂತ ಬೇಲಿ ಹಾಕೊಂಡು ಕೂತವ್ರಲ್ಲ, ಏನು ಸ್ವಾಮಿ ರೀ ಲಿಂಗಾಯತ್ ಶಾಸಕರೇ? ಬೇಕಾಷ್ಟು ಜನ ಲಿಂಗಾಯತ್ ಶಾಸಕರಿದ್ದೀರಿ, ಬೇಕಾಷ್ಟು ಜನ ಸಂಸದರಿದ್ದೀರಿ, ಬೇಕಾಷ್ಟು ಜನ ಲೀಡರ್ಗಳಿದ್ದೀರಿ, ಮಠಾಧಿಪತಿಗಳಿದ್ದೀರಿ. ಏನ್ರಿ ಪ್ರಯೋಜನ? ಅವ್ರ ಹತ್ರ ಒಂದು ಅದೊಂದು ಬಂಗ್ಲೆ ಬಿಡಿಸ್ಕೊಳಕ್ಕೆ ನಿಮ್ಮ ಕೈಲಿ ತಾಕತ್ತಿಲ್ವಲ್ರಿ? ಎಷ್ಟು ವರ್ಷದಿಂದ ಬಿದ್ದಿದೆ ರೀ ಅದು? ಇವತ್ತು ಆ ಬಂಗ್ಲೆ ಬಿಡಿಸ್ಕೊಳ್ಳೋದು ಸ್ಮಾರಕ ಮಾಡ್ಬೋದಾಯ್ತಲ್ಲ. ಹನ್ನೆರಡನೇ ಶತಮಾನದದು ಮೊಟ್ಟ ಮೊದಲ ಸಂಸತ್ ಭವನ ಅದು. ಅವ ಅಲ್ಲಮ ಪ್ರಭು ಅಧ್ಯಕ್ಷರಾಗಿದ್ದುದು. ಬಸವಣ್ಣವರಲ್ಲಿ ಕೂತ್ಕೊಂಡು ಕಷ್ಟ ಸುಖ ಕೇಳ್ತಿದ್ದ ಜಾಗ. ಆಗಿನ ಕಾಲದಲ್ಲೇ ಎಲ್ಲ ಜಾತಿ ಧರ್ಮದವ್ರಿಗೂ ಬಸವಣ್ಣವರು ಅಲ್ಲಿ ಅವಕಾಶ ಮಾಡಿಕೊಟ್ಟಿದ್ರು ಅಲ್ಲಿ ಅಲ್ಲಿ ಸಂಸತ್ ಭವನದಲ್ಲಿ. ಆ ಸಂಸತ್ ಭವನಕ್ಕೆ ಅಕ್ಕ ಮಹಾದೇವಿ ಕೂಡ ಬಂದಿದ್ರು. ಇವೆಲ್ಲ ಗೊತ್ತಿದ್ದು, ಲಿಂಗಾಯತರು ಸೇರಿದ್ದು ವೀರಶೈವರು ಸೇರಿದ್ದು ಅಂತ ಗೊತ್ತಿದ್ರು ಅದನ್ನ ಬುಡ್ಸ್ಕೊಳ್ದೆ ಯಾರೋ ಪೀರ್ ಪಾಷ ಬಂಗ್ಲೆ ಅಂತ ಹೇಳ್ಕೊಂಡು ಅವ್ರು ಬೇಲಿ ಹಾಕೊಂಡವ್ರೆ. ನೀವು ನೋಡ್ತಾ ಕೂತೀರಿ ಜಾಗಟೆ ಹೊಡ್ಕೊಂಡು. ನಿಮ್ಮ ಯೋಗ್ಯತೆಗೆ ಏನಂತ ಹೇಳ್ಬೇಕ್ರಿ ವೀರಶೈವ ಲಿಂಗಾಯತರೇ? ನೀವು ನಿಜವಾಗ್ಲೂ ನೀವು ವೀರಶೈವ ಲಿಂಗಾಯತರೇ ಆಗಿದ್ರೆ ಇಡೀ ಕರ್ನಾಟಕದಲ್ಲಿ ಅದ್ರ ಪರವಾಗಿ ಒಂದು ಆಂದೋಲನ ಕ್ರಿಯೇಟ್ ಮಾಡಿ ಆ ಬಂಗ್ಲೆ ನಮ್ಮ ಕೈಲಿ ಬರೋವರೆಗೂ, ಆ ಭವನ ನಮ್ಮ ಕೈಗೆ ಬರೋವರೆಗೂ ಹೋರಾಟ ಮಾಡಬೇಕು ಅಂತ ಒಂದು ತೀರ್ಮಾನ ಮಾಡ್ರಿ, ಹೇಳ್ರಿ. ಅಷ್ಟು ಜನ ಅವರೆಲ್ಲ ಅಲ್ಲಿ ಲಿಂಗಾಯತರುಗಳು, ಎಮ್ ಎಲ್ ಎಗಳು, ಎಂ ಪಿಗಳು ಏನು ಕತ್ತೆ ಮೇಯಿಸ್ತಾರ ಅವರು? ಅವ್ರಿಗೆ ಗೊತ್ತಿಲ್ವಾ? ಇಮಾಮ್ ಸಾಬ್ಗೂ ಗೋಕುಲಕ್ಷ್ಮಿಗೂ ಏನ್ರಿ ಸಂಬಂಧ? ಇಮಾಮ್ ಸಾಬ್ಗೂ ಗೋಕುಲಕ್ಷ್ಮಿಗೂ ಸಂಬಂಧ ಇದೆಯೇನ್ರಿ? ನಮ್ಮ ಬಂಗ್ಲೆ ತಗೊಂಡೋಗಿ ನಮ್ಮದು ಒಂದು ಕೂತವ್ರಲ್ರಿ. ಅದನ್ನು ನೀವು ಅದು ಹೆಂಗಾರು ಮಾಡಿ ಬಿಡ್ಸ್ಕೋಬೇಕು, ಅದು ಗೊತ್ತಿಲ್ಲ. ಕಾನೂನು ಪ್ರಕಾರ ಹೆಂಗಾರು ಮಾಡಿ ಬಿಡಿಸ್ಕೋಬೇಕು ಅದನ್ನು. ಅದಕ್ಕೆ ಏರ್ಪಾಡು ಮಾಡಿ, ಅದು ನಿಜವಾಗ್ಲೂ ಕೂಡ ಅದೊಂದು ಸ್ಮಾರಕ ಮಾಡಿ, ಅದನ್ನು ಲಕ್ಷಾಂತರ ಜನ ಹೋಗಿ ನೋಡ್ತಾರೆ. ಅದು ಒಂದು ಪೂಜ್ಯ ಸ್ಥಳ ಆಗುತ್ತೆ ಅದು ಅನುಭವ ಮಂಟಪ. ಅದನ್ನು ಬಿಡಿಸ್ಕೊಳ್ದೆ ಕೂತಿದ್ರಲ್ಲ, ನೀವು ಎಂಥವ್ರು ಹೇಳ್ರಿ? ಈಗಲೂ ಹೇಳ್ತೀನಿ, ಯಾಕೆಂದರೆ ವಿಶ್ವದಲ್ಲೇ ಇರಲಿಲ್ಲ ಸಂಸತ್ತು, ಶುರುವಾದ್ದು ಕರ್ನಾಟಕದಲ್ಲಿ, ಅದು ಬಸವಣ್ಣವರಿಂದ ಮೊಟ್ಟ ಮೊದಲ ಸಂಸತ್ತು. ಅದು ಮೊಟ್ಟ ಮೊದಲ ಸಂಸತ್ತಿನ ಅಧ್ಯಕ್ಷರು ಯಾರು? ಅಲ್ಲಮ ಪ್ರಭು ಅವರು. ಇದು ತಿಳ್ಕೊಂಡು ನೀವು ಕೂತಿದ್ದೀರಲ್ರಿ, ಯಾರಿಗಾರು ಗೊತ್ತಿದೆಯಾ ಅನುಭವ ಮಂಟಪ ಇನ್ನೂ ಇದೆ, ಇಂಥವ್ರು ಅದನ್ನು ವಶ ಮಾಡ್ಕೊಂಡಿದ್ದಾರೆ ಅಂತ ಯಾರಿಗೂ ಗೊತ್ತಿಲ್ವಾ? ಅಥವಾ ಗೊತ್ತಿದೆಯೋ ಇಲ್ಲೋ ಗೊತ್ತಿಲ್ಲ.
ಇವತ್ತಾರು ಇದು ಎಲ್ಲ ಕಡೆ ವಿಡಿಯೋನ ಪ್ರಚಾರ ಮಾಡಿ, ಎಲ್ಲ ಒಗ್ಗಟ್ಟಾಗಿ ಲಿಂಗಾಯತರು ಒಗ್ಗಟ್ಟಾಗಿ, ಲಿಂಗಾಯತ ವೀರಶೈವರು ಒಗ್ಗಟ್ಟಾಗಿ ಆ ಬಂಗ್ಲೆ ಬಿಡ್ಸ್ಕೊಳ್ಳೋಕ್ಕೆ ಫಸ್ಟ್ ಏರ್ಪಾಡು ಮಾಡಿ. ಗೊತ್ತಾಯ್ತಾ? ನಮಸ್ತೆ, ನಮಸ್ತೆ, ನಮಸ್ತೆ. ಜೈ ಬಸವ.